ಜುಲೈ ಇಪ್ಪತ್ತೊಂಬತ್ತು ಸೋಮವಾರ ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ. ನಾಣಿ ಮತ್ತು ನೇತ್ರ ಅಡ್ಗೆ ರೂಮಲ್ಲಿ ಇರ್ತಾರೆ. ಅವಾಗೆ ಕಾವೇರಿ ಬರ್ತಾರೆ. ಅಕ್ಕ, ನಾನು ಹೆಲ್ಪ್ ಮಾಡಲಾ ಅಂತ ಕೇಳ್ತಾಳೆ. ಅವಾಗೆ ಕಾ ನಾಣಿ ಅಮ್ಮ ಹಸಿವು ಅಂತಾನೆ. ಏ ಹಸಿವು, ಅಲ್ಲಿ ಬಿಸ್ಕಿಟ್ ಇದೆ ತಿನ್ನೋಗು ಅಂತಾಳೆ. ಅಮ್ಮ ಇವತ್ತು ಬಿಸ್ಕಿಟಾ ಅಂತ ನಾಣಿ ಹೇಳ್ತಾನೆ. ಅವಾಗೆ ಕಾವೇರಿ ಬಾ ಮಗ ಇಲ್ಲೇ ನಾ ಕೊಡ್ತೆ ಅಂತಂದು ಹಾಕಿ ಕೊಡ್ತಾಳೆ. ಅವಾಗ ನಾಣಿ ತಗೊಂಡು ಅಲ್ಲಿ ಹೋಗಿ ಕುತ್ಕೊಂಡು ತಿನ್ನು ಅಂತ ಕಾವೇರಿ ಹೇಳ್ತಾಳೆ. ಯಾರಾದರೂ ಏನಾರ ಅಂದರೆ ಅಂತಂದು ನಾ ನೇತ್ರ ಹೇಳ್ತಾಳೆ. ಅವಾಗ ಹೋಗಿ ಬೆಂಚ್ ಮೇಲೆ ಕುತ್ಕೊಂಡು ಸೋಫಾದ ಮೇಲೆ ಕುತ್ಕೊಂಡು ನಾಣಿ ತಿಂತಾ ಇರ್ತಾನೆ. ಅವಾಗ ಅನಿಕಾ ಬೃಂದ ಮೇಲ್ಗಡೆಯಿಂದ ಮಾತಾಡ್ತಾ, ಅದಕ್ಕೆ ನೀವು ಮದುವೆ ಮುಹೂರ್ತಕ್ಕೆ ಬ್ಲೌಸ್ ಹೊಲಿಸಿದ್ರಲ್ಲ ಅದೆಲ್ಲ ಬಂತಾ ಅಂತಂದು ಕೇಳ್ತಾಳೆ ಅನಿಕಾ. ಆವಾಗೆ ಬೃಂದ ಹೇಳ್ತಾಳೆ. ಬೃಂದ ಹೇಳ್ದ, ಇಲ್ಲ ಅಮ್ಮ ಈಗ ಬರ್ತದೆ ಅಂತ ಹೇಳ್ತಾಳೆ. ಅವಾಗ ನಾಣಿ ಕುತ್ಕೊಂಡು ತಿಂದು ಬಿಸಾಕ್ತಾ ಇರ್ತಾನೆ. ಇವು ಕೆ ಹೇಗೆ ತಿಂತಿದ್ದಾನೆ, ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಬಂದು ನಮ್ಮ ಬೆಂಚ್ ಮೇಲೆ ಕುತ್ಕೊಂಡು ಪಿಸ್ತಾ ಯಾವ ಪರಿ ತಿಂದು ತಿಂದು ಬಿಸಾಕ್ತಿದ್ದಾನೆ ನೋಡಿ ಅತ್ತಿಗೆ ಅಂತಂದು ಅನಿಕಾ ಹೇಳ್ತಾಳೆ. ಏನಕ್ಕ ಏನಕ್ಕ ಯಾರು ನಿನ್ನ ಅಕ್ಕ ಅಂತಂದು ಕೇಳ್ತಾಳೆ. ಅವಾಗೆ ಅನಿಕಾ ಹೇಳ್ತಾಳೆ, ಇವರೆಲ್ಲ ಮಿಡಲ್ ಕ್ಲಾಸ್ ಜನ, ಇವರೆಲ್ಲ ಒಂದು ಮೂಲೆಯಲ್ಲಿ ಕುತ್ಕೊಂಡು ತಿನ್ನಬೇಕು ಅಂತಂದು ಅನಿಕಾ ಹೇಳ್ತಾಳೆ. ಅವಾಗೆ ಅವನ ಕೈ ಹಿಡಿದು ಬೀಸಾಕುವಷ್ಟರಲ್ಲಿ ಏನು ಗೋಡೆ ತಾಗುವಷ್ಟರಲ್ಲಿ ರವಿ ಬಂದು ಅವರ ನಾಣಿರಪ್ಪ ಬಂದು ಅವಾಗೆ ನಾಣಿನ ಹಿಡ್ಕೊಂಡು ಬಿಡ್ತಾನೆ. ಅವಾಗೆ ನೇತ್ರ ಕೈ ಕಿವಿಯಲ್ಲಿ ಇಟ್ಕೊಂಡು ಚೀರ್ತಾ ಇರ್ತಾಳೆ. ಕಿವಿ ಮುಚ್ಕೊಂಡು ಹೆದರ್ಕೊಂಡು ನಿಂತು ಬಿಡ್ತಾಳೆ. ಅವಾಗೆ ರವಿ ಮತ್ತು ನಾಣಿ ಅನಿಕನ ಹತ್ರ ಬರ್ತಾರೆ. ಅಷ್ಟು ಗೊತ್ತಾಗೋದಿಲ್ಲ ನಿಮಗೆ ಅಂತಂದು.
ಆಗ ರವಿ ಅವರು ಯಾರು ಇವನನ್ನು ತಳ್ಳಿದ್ದು ಅಂತ ಕೇಳ್ತಾರೆ. ಚಿಕ್ಕಿ ಅಂತ ಅನಿಕಾ ಅವರು ಹೇಳ್ತಾರೆ. ಯಾರು ಇವರನ್ನು ತನ್ನ ತಳ್ಳಿದ್ದು ಅಂತ ಹೇಳ್ತಾರೆ. ಆಗ ವೃಂದ ನಾನು ತಳ್ಳಿದ್ದು ಅಂತ ಹೇಳ್ತಾರೆ. ಈ ನಿಂಗೆ ಅಷ್ಟು ಗೊತ್ತಾಗಲ್ವಾ ಸಣ್ಣವ್ರ ಜೊತೆ ದೊಡ್ಡವ್ರ ಜೊತೆ ಹೇಗೆ ನಡ್ಕೋಬೇಕು ಅಂತ ಅಂತ ಹೇಳ್ತಾರೆ. ಅನಿಕಾ ಅವರು ಚಿಕ್ಕಪ್ಪ ಅಂತ ಹೇಳ್ತಾರೆ. ನೀ ಸುಮ್ಮನಿರು, ನೀ ಸುಮ್ಮನಿರು ಅಂತ ರವಿ ಅವರು ಹೇಳ್ತಾರೆ. ಆಗ ಬರ ಅನಿಕಾ ಹತ್ರ ಬಂದು ರವಿಯವರು you just shut up, ನೀನು ಸುಮ್ಮನೆ ಇರು ಈಗ ಅಂತ ಹೇಳಿ ಮುಂದ್ಗಡೆ ಬರ್ತಾರೆ. ಹಾಗೆ ಮುಂದೆ ಬಂದು ಅನಿಕಾ ಹತ್ರ ಬಂದು ರ ವೃಂದ ವೃಂದ ಹತ್ರ ಬಂದು ನಿನಗೆ ಅಷ್ಟು ಗೊತ್ತಾಗಲ್ವಾ ಸಣ್ಣ ಮಗು ಜೊತೆ ಹೇಗೆ ನಡ್ಕೋಬೇಕು, ದೊಡ್ಡವ್ರ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗಲ್ವಾ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಹಾಂ ಅಂತ ಹೇಳ್ತಾರೆ.
ಅವಾಗೆ ರವಿ ಅವಳಿಗೆ ಸರಿ ಚಾರ್ಜ್ ತಗೊಂತಾನೆ. ತಗೊಂಡು ಹೋ ಹೋಗ್ಬಿಡ್ತಾಳೆ. ನಿಂಗಷ್ಟು ಆವಾಗ ನೇತ್ರ ಹತ್ರ ಬಂದು ನಿಂಗೆ ಅಷ್ಟು ಗೊತ್ತಾಗೋದಿಲ್ವಾ, ನಿನಗೆ ಔಟ್ ಹೌಸ್ ಕೊಟ್ಟಿಲ್ವಾ, ಅಲ್ಲೋಗಿ ತಿನ್ನೋಕ್ಕಾಗೋದಿಲ್ಲ ನಿಮಗೆ ಅಂದು ಬಾಗಿಲು ತೆಗೆದು ಅವ್ರನ್ನ ಕಳಿಸೇ ಬಿಡ್ತಾನೆ. ಗೆಟ್ ಔಟ್ ಅಂತ ಹೇಳ್ತಾನೆ.
ಅವಾಗ ಬೃಂದ ಮೇಲ್ಗಡೆ ಹೋಗಿ ಕುತ್ಕೊತಾಳೆ. ಅನಿಕನು ಮತ್ತು ಅವರ ಚಿಕ್ಕಪ್ಪ ರವಿ ಅವರು. ಅವಾಗ ಅನಿಕನು ಮೇಲೆ ಹೋಗ್ತಾಳೆ. ಅವಾಗ ಸುಮ್ಮನೆ ಕುತ್ಕೊಂಡಿರ್ತಾಳೆ ಬೃಂದ. ಹೇಳ್ತಾಳೆ ಅವಾಗ ಅನಿಕಾ ಅನಿಕಾ ಹೇಳ್ತಾಳೆ, ಇಷ್ಟಕ್ಕೆಲ್ಲ ಬೇಜಾರಾಗೋದ ಬೃಂದ ಅಂತ. ಇಲ್ಲ ಅತ್ತಿಗೆ, ನೋಡು ಕೆಲಸದವ್ರ ಮುಂದೆಲ್ಲ ಯಾವ ಥರ ಹೇಳ್ತಾರೆ ಎಲ್ಲರೂ, ನಾನಿಂದ್ರೆ ಯಾರಿಗೆ ಇಷ್ಟನೇ ಇಲ್ವ ಏನು ಅತ್ತಿಗೆ ಅಂತ ಹೇಳ್ತಾಳೆ ಬೃಂದ. ಹಾಗಲ್ಲಮ್ಮ, ನನಗೆ ತಾಯಿ ಸ್ಥಾನ ಕೊಟ್ಟಿದ್ದೀಯ, ನಿಮ್ಮ ಅತ್ತಿಗೇನು ಅಂತ ಅಲ್ಲ, ನಿನ್ನ ಫ್ರೆಂಡ್ಸ್ ಅಂತ ಹೇಳ್ತೇನೆ ನಿನಗೆ ಒಂದೆರಡು ಮಾತು ಅಂತ ಹೇಳ್ತಾಳೆ ಅನಿಕಾ. ನಿನ್ನ ಬೆಸ್ಟ್ ಫ್ರೆಂಡ್ ಆಗಿ ಹೇಳ್ತೇನೆ ಬೃಂದ, ಬೇಜಾರಾಗಬೇಡ ಅಂತ ಹೇಳ್ತಾರೆ. ನಿಮ್ಮ ಚಿಕ್ಕಪ್ಪ ಕೂಡ ನನ್ನ ಪರವಾಗೇ ಇದ್ರತ್ತಿಗೆ, ಅವರು ಇವತ್ತು ಕೆಲಸದವ್ರ ಮುಂದೆ ಬೈದ್ಬಿಟ್ರತ್ತಿಗೆ ಅಂತ ಹೇಳ್ತಾಳೆ ಬೃಂದ. ಮೊನ್ನೆ ಅಜ್ಜಿ ಮಾವ ಕೂಡ ಬೈದರು. ಹಿಮ ಮೊನ್ನೆ ನೀನು ಕೈ ಕುಯ್ಕೊಂಡು ಆಸ್ಪತ್ರೆಗೆ ಇದ್ದಾಗ ವಿವೇಕ್ ಕೂಡ ಎಷ್ಟು ಬೇಜಾರಾಗಿದ್ರು ಗೊತ್ತಾ ಬೃಂದ ಅಂತ ಹೇಳ್ತಾಳೆ ಅನಿಕಾ.
ಇಲ್ಲಿ ನಾಣಿ ಹತ್ರ ಅವ್ರ ತಂದೆಯವರು ರವಿ ಅವರು ಬರ್ತಾರೆ. ಅಪ್ಪ ಬೇಜಾರಾಯ್ತಾ ಅಂತ ಕೇಳ್ತಾರೆ ಮಗನಿಗೆ. ಆಗ ಇಲ್ಲಪ್ಪ ಅಂತ ನಾಣಿ ಹೇಳ್ತಾರೆ. ನಾನಾದರೆ ಅಮ್ಮ ಆದರೆ ಯಜಮಾನ್ರಿ ಅಂತ ಕರಿಬೋದು, ನಾನು ಯಾಕಪ್ಪ ಅಪ್ಪ ಅಂತ ಕರಿಬಾರ್ದು ಅಂತ ಕೇಳ್ತಾರೆ ನಾಣಿ ಅಪ್ಪನಿಗೆ. ಇನ್ನೊಂದು ಸ್ವಲ್ಪ ದಿನ ಮಗ ಕರೆಯುವಂತೆ ಅಂತ ಹೇಳ್ತಾರೆ. ಆಗ ನನ್ನ ಫ್ರೆಂಡ್ಸ್ ಮುಂದೆನೂ ನಾನು ಅಪ್ಪ ಅಂತ ಕರಿಬೋದು ಅಂತ ಹೇ ಎದ್ದು ನಿಂತ್ಕೊಂಡು ಹೇಳ್ತಾನೆ. ಖುಷಿ ಆಗುತ್ತೆ ನಾಣಿಗೆ. ಆಗ ಅವರು ರವಿಯವರು ಖುಷಿ ಪಡ್ತಾರೆ. ಅಲ್ಲಿಗೆ ಕಟ್ಟಾದರೆ ಅನಿಕಾ ಅವ್ರು ಅಂದ ಮತ್ತೆ ಮಾತುಕತೆ ಶುರು ಮಾಡ್ತಾರೆ. ವೃಂದಾಗೆ ಅನಿಕಾ ಅವ್ರು ಹೇಳ್ತಾರೆ, ಇನ್ನು ಮುಂದೆ ಆದರೂ ತಿಳ್ಕೊ ಅಂತ ಹೇಳಿ ಹೋಗ್ತಾರೆ. ಆಗ ವೃಂದ ಒಬ್ಬಳೇ, ಅಯ್ಯೋ ನಾನು ನಾನೇನು ಮಾಡಿಬಿಟ್ಟೆ, ನಾ ಯಾರಿಗೂ ಬೇಡ ಅದನ್ನ, ನನ್ನಿಂದ ಏನು ತಪ್ಪಾಗಿದೆ, ಅಯ್ಯೋ ನನಗೆ ತಲೆ ಅಯ್ಯೋ ಅಯ್ಯೋ ಅಂತ ಈ ಥರ ತಲೆ ಮೇಲೆಲ್ಲ ಕೈ ಇಟ್ಕೊತಾಳೆ. ಅಗಸ್ತ್ಯ ಅವರು ಅಲ್ಲಿ ಮದುವೆ ಅರೇಂಜ್ಮೆಂಟ್ ಎದುರುಗಡೆ ಎಲ್ಲರಿಗೂ ಇನ್ವೈಟ್ ಮಾಡ್ತಾ ಇರ್ತಾರೆ. ಅಲ್ಲಿ ಎದುರುಗಡೆ ನಿಂತ್ಕೊಂಡು, ಅಯ್ಯೋ ಸರ್ ನೀವು ಇಲ್ಲೇ ಇದ್ದೀರಾ, ನಿಮ್ಮನ್ನು ನೋಡಿಕೊಂಡು ನೀವು ಒಳಗಡೆ ಹೋಗೋಕೆ ಮನಸ್ಸೇ ಬರ್ತಿಲ್ಲ ಅಂತ ಅಲ್ಲಿ ಹೇಳ್ತಾರೆ. ಇಲ್ಲೇ ಹೋಗಿ ಹೋಗಿ ಅಂತ ಹೇಳ್ತಾರೆ. ಆಮೇಲೆ ಟೀಚರ್ ಅಮ್ಮನ ಬಗ್ಗೆ ಕೇಳ್ತಾರೆ ಅವರು. ಸ್ವಲ್ಪ ಲೇಟ್ ಆಗ್ತಾ ಇದೆ, ನೀವು ಹೋಗಿ ಅಂತ ಅಗಸ್ತ್ಯ ಅವರು ಅವರನ್ನು ಕಳಿಸ್ತಾರೆ. ಇವರು ಮಾತಾಡ್ತಾರೆ ಇಬ್ಬರು, ಎರಡು ಜನ ಬಂದವರು, ಇಲ್ಲಿ ಟೀಚರಮ್ಮ ಎಲ್ಲಿದ್ದಾರೆ ಏನು, ಟೀಚರಮ್ಮ ಬಂದಲ್ಲಿ ಅವ್ರದ್ದೇ ಮನೆ ಅಂದ್ಕೊಂಡು ಬಿಡ್ತಾರೆ, ಅಯ್ಯೋ ನಮ್ಗೆ ಯಾಕೆ ಬನ್ನಿ ನಾನು ಹೋಗಿ ನೋಡೋಣ ಮದುವೆ ಅರೇಂಜ್ಮೆಂಟನ್ನ ಅಂತ ಹೇಳ್ತಾಳೆ. ಅವ್ರ ಚಿಕ್ಕಪ್ಪ ಅವರು ರವಿ ಅವರು ಅಗಸ್ತ್ಯ ಅವ್ರ ಹತ್ರ ಮಾತಾಡ್ತಾರೆ. ಏ ಹೋಗೋ, ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬಾಪ ಈಗ ಅಂತ ಹೇಳ್ತಾರೆ. ಅಯ್ಯೋ ಚಿಕ್ಕಪ್ಪ, ಗಂಡ್ಮಕ್ಳಾದರೆ ಪ್ಯಾಂಟು ಶರ್ಟು ಹಾಕ್ಕೊಂಡು ಬಂದುಬಿಡ್ಬೋದು, ಹೆಣ್ಮಕ್ಳು ಅವ್ರ ಬಟ್ಟೆ ತೆಗೆದುಕೊಳ್ತೀರ, ಆಮೇಲೆ ಜ್ಯುವೆಲ್ಸ್ ಜ್ಯುವೆಲರ್ಸ್ ಎಲ್ಲ ಹಾಕ್ಕೋಬೇಕು, ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಏ ನೀವು ಹೋಗು, ರಾತ್ರಿ ಪಾರ್ಟಿ ಮಾಡೋಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಚಿಕ್ಕಪ್ಪ ಹೌದಲ್ವಾ ಅಂತ ಹೇಳಿ ಬರ್ತಾರೆ ಅವರು. ಅಗಸ್ತ್ಯ ಅವರು ಮತ್ತೆ ಇಲ್ಲಿಗೆ ಎದುರುಗಡೆ ಬಂದು ನಿಂತ್ಕೊಳ್ತಾರೆ. ಇನ್ವೈಟ್ ಮಾಡೋ ಸಮಯದಲ್ಲಿ ಅನಿಕಾ ಅವರಂದ ಅವ್ರ ಅಪ್ಪ ಅಮ್ಮ ಎಲ್ಲರೂ ಬರ್ತಾರೆ. ಅಕ್ಕ ಸೀಸ್ ನೀವು ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ, ಡ್ರೆಸ್ ತುಂಬ ಚೆನ್ನಾಗಿದೆ ಅಂತ ಅಗಸ್ತ್ಯ ಅವರು ಅವ್ರ ಅಕ್ಕನ ಹೊಗಳ್ತಾ ಇರ್ತಾರೆ. ಅಗಸ್ತ್ಯ ಅವರು ವಿವೇಕ್ ಅವರನ್ನ ಕೈ ಹಿಡಿದು ಕರ್ಕೊಂಡು ಬಂದು ಅವ್ರ ಅಕ್ಕನ ಕೈ ಹಿಡ್ಕೊಂಡು ವಿವೇಕ್ ಅವರಿಗೆ ಹೇಳ್ತಾರೆ, ನೀವು ಏನೇ ಇದ್ದರೂ ಅಕ್ಕನ ಮನಸ್ಸಿಗೆ ಮಾತ್ರ ನೋವು ಕೊಡಬೇಡಿ ಅಂತ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ಪ್ರೀತಿಸಿದ್ದೀನಿ ಅಂತ ವಿವೇಕ್ ಅವರು.